ನಮಸ್ಕಾರ, ನಾನು ನಿಮಗೆ ಇವತ್ತು ರೇಣುಕಾದೇವಿ ಮತ್ತು ಮಹರ್ಷಿ ಜಮದಗ್ನಿಯ ಕತೆ ಹೇಳುತ್ತೇನೆ. ರೇಣುಕಾದೇವಿ ಮತ್ತು ಮಹರ್ಷಿ ಜಮದಗ್ನಿ ಇವರು ಪತಿ ಪತ್ನಿ, ಇಬ್ಬರು ಶ್ರೇಷ್ಠ ಋಷಿ. ಪತ್ನಿ ರೇಣುಕಾದೇವಿ ಪತಿವ್ರತೆ ಸ್ತ್ರೀ. ಪ್ರತಿದಿನ ಅವಳು ನದಿಗೆ ಹೋಗಿ ಅಲ್ಲಿಂದ ನೀರಿನಲ್ಲಿದ್ದ ಮಣ್ಣಿನಿಂದ ಮಡಿಕೆ ಮಾಡಿ ಹಾವಿನ ಸಿಂಬೆ ಮಾಡಿ ದಿನಾಲೂ ಮನೆಗೆ ನೀರು ತರುತ್ತಿದ್ದಳು. ಒಂದು ದಿನ ನದಿಗೆ ಹೋದಾಗ ಅಲ್ಲಿ ಗಾಂಧರ್ವರಾಜನು ತನ್ನ ಪತ್ನಿಯೊಂದಿಗೆ ಆಟ ಆಡುತ್ತಿರುವುದನ್ನು ನೋಡಿದಳು. ಅವಳು ಒಂದು ಕ್ಷಣ ಮನಸ್ಸು ಅಲುಗಾಡಿತ್ತು. ಆ ಪವಿತ್ರ ಚಿತ್ತಕ್ಕೆ ಸ್ವಲ್ಪ ಕಲ್ಮಶ ಬಂತು. ಆ ದಿನ ಅವಳು ಮಡಿಕೆ ಮಾಡಲಾಗಲಿಲ್ಲ. ಎಷ್ಟು ಸಾರಿ ಮಡಿಕೆ ಮಾಡಿದ್ದರೂ ಅದು ಮುರಿದು ಹೋಗುತ್ತಿತ್ತು. ಅವಳು ಹಾಗೆ ಮನೆಗೆ ಬರುತ್ತಾಳೆ. ಇದನ್ನು ನೋಡಿ ಮಹರ್ಷಿ ಜಮದಗ್ನಿಗೆ ತಿಳಿಯುತ್ತದೆ, ರೇಣುಕೆಯ ಮನಸ್ಸಿನಲ್ಲಿ ಕ್ಷಣಿಕ ಕಲ್ಮಶ ಬಂದಿರುವುದಕ್ಕೆ ಅವಳನ್ನು ಶಿಕ್ಷಿಸಬೇಕೆಂದು ತನ್ನ ಮಕ್ಕಳಿಗೆ ಹೇಳುತ್ತಾರೆ. ಅವರಿಗೆ 4 ಮಕ್ಕಳು ಇರುತ್ತಾರೆ. ಅವರಲ್ಲಿ ವಿಷ್ಣುವಿನ 6ನೇ ಅವತಾರ ಆದ ಪರಶುರಾಮರು. ಅವರು ತನ್ನ ಮಕ್ಕಳಿಗೆ ತನ್ನ ತಾಯಿಯನ್ನು ಕೊಲ್ಲಲು ಆದೇಶಿಸುತ್ತಾರೆ. ಆದರೂ ಯಾರೂ ಒಪ್ಪುವುದಿಲ್ಲ. ಆದರೆ ಪರಶುರಾಮನು ತಂದೆಯ ಮಾತಿಗೆ ಒಪ್ಪಿಕೊಳ್ಳುತ್ತಾನೆ. ಅವರು ತಮ್ಮ ಪರಶುವನ್ನು ತೆಗೆದು ತನ್ನ ತಾಯಿಯ ತಲೆಯನ್ನು ಹಾರಿಸುತ್ತಾರೆ. ಇದನ್ನು ನೋಡಿ ಋಷಿ ಜಮದಗ್ನಿ ಸಂತುಷ್ಟರಾದರು. ಅವರು ಪರಶುರಾಮನಿಗೆ ಏನು ವರ ಬೇಕು ಕೇಳು ಎಂದು ಹೇಳುತ್ತಾರೆ. ಆವಾಗ ಪರಶುರಾಮನು ಕೇಳಿದ್ದು ಒಂದೇ ಒಂದು ವರ, ನನ್ನ ತಾಯಿ ಮತ್ತೆ ಬದುಕಲಿ ಮತ್ತು ನನ್ನ ಸತ್ತು ಹೋದ ಸಹೋದರರು ಜೀವಂತವಾಗಿ ಹಿಂತಿರುಗಲಿ ಎಂದು ತಂದೆಯ ಹತ್ತಿರ ಕೇಳುತ್ತಾರೆ. ತಂದೆ ಸಂತುಷ್ಟರಾಗಿ ರೇಣುಕಾದೇವಿ ಮತ್ತು ಸಹೋದರರು ಪುನರ್ಜೀವಿತರಾದರು. ರೇಣುಕಾದೇವಿ ನಂತರ ಯಲ್ಲಮ್ಮ, ರೇಣುಕಾ ಯಲ್ಲಮ್ಮ ರೂಪದಲ್ಲಿ ಅನೇಕ ಸ್ಥಳಗಳಲ್ಲಿ ದೇವಿಯಾಗಿ ಪೂಜಿಸಲ್ಪಡುತ್ತಾಳೆ. ಮುಂದೆ ಪರಶುರಾಮನು ಕ್ಷತ್ರಿಯ ಅಧರ್ಮ ನಾಶಿಸಲು ವಿಷ್ಣುವಿನ ದಶಾವತಾರಗಳಲ್ಲಿ ಒಬ್ಬನಾದ ಪರಶುರಾಮ ಅವತಾರವಾಗಿ ಧರ್ಮಸ್ಥಾಪನೆಗೆ ಹೊರಟು ಹೋಗುತ್ತಾನೆ. ಇಂದಿಗೂ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣಗಳಲ್ಲಿ ಲಕ್ಷಾಂತರ ಜನರು ಯಲ್ಲಮ್ಮನನ್ನು ಭಕ್ತಿಯಿಂದ ಆರಾಧಿಸುತ್ತಾರೆ. ಈ ಕಥೆ ನಮಗೆ ಒಂದು ಪಾಠ ಕಲಿಸುತ್ತದೆ. ಧರ್ಮ ಎಂದರೆ ಭಕ್ತಿ, ಸಮರ್ಪಣೆ, ಕ್ಷೇಮ ಮತ್ತು ಸತ್ಯಮಾನಸದ ಸಮತೋಲನ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.